ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಡ್ ಅಂತ. ನಾನು ಆರೋನ್ ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಇವತ್ತು ಆ, ವಿಜಯನಗರದ ಆ, ಗ್ರಾಮಕ್ಕೆ ಆಗಮಿಸ್ತೇನೆ. ವಿಜಯನಗರ ಗ್ರಾಮದಲ್ಲಿ ನಮ್ಮ ಆರೋನ್ ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ ರೈತರು. ಆ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟ್ ಏನಂತ ಸ್ವಲ್ಪ ರೈತರ ಬಾಯಿಂದ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ?
ನಮಸ್ಕಾರ ಸರ್, ನನ್ನ ಹೆಸರು ವಿಶ್ವನಾಥ್ ಅಂತ ರೀ.
ವಿಶ್ವನಾಥ್ ಅಂತೇಳಿ. ಊರ್ರಿ?
ಊರು ವಿಜಯನಗರ ರೀ.
ವಿಜಯನಗರ.
ನಾವು ಕೆನಟನ್ನ ಇಲ್ಲಿ ಡ್ರೆಂಚ್ ಮಾಡಿದೇವೆ ರೀ.
ಹಾಂ ಸರ್.
ಇದು ಡ್ರೆಂಚ್ ಮಾಡುವಾಗ ಮೊದಲು ಫಸ್ಟ್
ಹ್ಞೂ
ಕೊಲಿಯನ್ನು ಕಟಾವು ಮಾಡಿದ ಒಂದು ನೀರು ಹಾಸಿದ ಮೇಲೆ ಕುಳೆ ಒಂದು ಗೇನ್ ಬಂದ ಮೇಲೆ ಡ್ರಿಂಚ್ ಮಾಡಿದೇವೆ ರೀ.
ಹ್ಞೂ ಹ್ಞೂ ಡ್ರಿಂಚ್ ಓಕೆ.
ಹಾಂ
ಒಂದು ಕಬ್ಬು ಕಟಾವು ಹದಿನೈದು ದಿವಸಕ್ಕೆ ಡ್ರಿಂಚ್ ಮಾಡಿರಿ.
ಹಾಂ ಡ್ರಿ
ಹಾಂ ರೀ. ಯಾವ ರೀತಿ ರಿಸಲ್ಟ್ ಏನೋ ಸ್ವಲ್ಪ ಹೇರಲ್ಲ ಸರ್, ಅದು ಮಾಡಿದಂದ್ರೆ ಏನು?
ಇದು ರೀ ಸಾಕಷ್ಟು ಮರಿ ಹೊಡೆದೈತೆ ರೀ, ಮರಿಗಳ ಸಂಖ್ಯೆ ಹೆಚ್ಚಾಗೈತೆ ರೀ, ಮತ್ತು ಕಬ್ಬು ಸಾಕಷ್ಟು ಉದ್ದಾಗೈತೆ ರೀ.
ಹಾಂ ರೀ. ಹ್ಞೂ ಉದ್ದಾಗೈತಿ, ಮರಿನೂ ಸಹ ಸಾಕಷ್ಟು ಆಯಿತು, ಹೈಟ್ ಆಗೈತಿ, ಗ್ರೋತ್ ಆಗೈತಿ, ಸಮತಟ್ಟ ಆಗೈತಿ ರೀ ಬೆಳೆ.
ಮತ್ತು ಹಾಂ ಸಮತಟ್ಟಾಗೈತೆ ರೀ. ಮತ್ತು ನೀರು ನೀರಿಂದ ಒಂದು ಕಡಿಮೆ ನೀರು ಹಾಸಿದ್ರು ಅದು ನೀರನ್ನ ಕೊರತೆ ಆಗದಂಗೆ ತಡ್ಕೊಂಡೈತೆ ರೀ.
ಹಾಂ, ಕೊರತೆ ಐತ್ರಿ. ಹಾಂ, ತಡ್ಕೊಂಡೈತ್ರಿ. ಈಗ ಇದಕ್ಕೆ ನೀರು ಹ್ಞೂ
ಈಗ ಸರ್ ನೀವು ಇನ್ನೂ ಅಗತಿ ಮಾಡೀರಿ, ಅಗತಿ ಮಾಡಿ
ಹಾಂ,
ಎಷ್ಟು ದಿವಸ ಆಯ್ತು ರೀ?
ಅಗತಿ ಮಾಡಿ ಈಗ ಒಂದು ನಾಲ್ಕೈದು ದಿನ ಆಯ್ತು ರೀ.
ಎಷ್ಟು ದಿವಸ ಆಯ್ತು?
ಅದ್ರ ನೀರು ಹಾಸಿ ಹದಿನೈದು ದಿನ ಆಯ್ತು ರೀ.
ಹ್ಞೂ ಹದಿನೈದು ದಿವಸ ಆದ್ರೆ ನೀರು ಹಾದ್ರೂ ಕೂಡ ಇಂಥ ಬಿಸಿಲು ವಾತಾವರಣದಾಗೂ ಯಾವುದೇ ರೀತಿ ಗ್ರೀನರಿ.
ಹಾಂ, ಇಂಥ ಇಷ್ಟೊಂದು ಮೂವತ್ತೈ ಮೂವತ್ತೆಂಟು ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇದ್ರೂ
ಹ್ಞೂ
ಈ ಸದ್ಯ ನಾವು ಭೀ ಇಲ್ಲಿ ತಡ್ಕೊಳ್ಳೋದು ನಮ್ಮಲ್ಲಿ ತಾಕ ಶಕ್ತಿ ಇಲ್ಲ.
ಮೂವತ್ತೆಂಟು degree.
ನಮ್ಮದು ಈಗ ಬೆವರು ಸುರಿಯತೈತೆ ರೀ ಈಗ.
ಹಾಂ,
ಹಾಂ, ಆದ್ರೂ ಅದನ್ನ ಯಾವ ರೀತಿ ತಡ್ಕೊಂಡೈತೆ ಅಂದ್ರೆ ಅದು ಔಷಧದ ಕೆಪಾಸಿಟಿ ಅಲ್ಲಿ ಐತಿ ಐತ್ರಿ ಈಗ.
Yes sir, yes sir. ಹಾಂ ಹ್ಞೂ
ಹ್ಞೂ,
ಕೆಪಾಸಿಟಿ ಚಲೋ ಐತೆ ಔಷಧ ರೀ. ಈಗ ಹದಿನೈದು ದಿವಸ ಆಯ್ತು ನೀರು ಹಸಿಲ್ಲ, ಆದ್ರೂ ಕೂಡ ಗ್ರೀನರಿ ಏನೂ ಕಡಿಮೆ ಆಗಿಲ್ಲ, ಕಲರ್ ಚೇಂಜ್ ಆಗಿಲ್ಲ, ಮರಿ ಸಂಖ್ಯೆ ಸತ್ತಿಲ್ಲ.
ನೀರು ಹಾಸಿ ಏನೂ ಆಗಿಲ್ಲ,
ಹಾಂ, ಯಾವುದೇ ರೀತಿ ನಿಮ್ಮ ಪ್ಲಾಟ್ನಲ್ಲಿ ವ್ಯತ್ಯಾಸನ ಕಾಣತ್ತಿಲ್ಲ.
ವ್ಯತ್ಯಾಸ ಇಲ್ಲ ಎಲ್ಲ. ಮತ್ತು
ಬೇರೆ ಪ್ಲಾಟ್ಗೆ ಈ ಪ್ಲಾಟ್ಗೆ ಅಜಗಜಾಂತರ ಚೇಂಜಸ್ ಕಾಣತೈತೆ ಕಲರ್ ಒಳಗೆ ರೀ.
ಹ್ಞೂ
ಈಗ ನಮ್ಮ ಕೆನೆಟೋನ, ಸೊಲೋಟೋನ, ಶುಟಾನ ಬಳಕೆ ಮಾಡಿದ್ರಿ. ಈ ರೈತರಿಗೆ ಏನು ಹೇಳ ಹೇಳಕ್ಕೆ ಇಷ್ಟಪಡ್ತೀರಿ ಬೇರೆ ರೈತರಿಗೆ?
ಇದು ಕೆ ಇದು ಕೆನಟನ್ ಯೂಸ್ ಮಾಡಿದ್ರೆ ಸರ ನಮಗೆ ರೈತರಿಗೊಂದು ಜಾಸ್ತಿ ಉಪಯೋಗ ಆಗ್ತೈತೆ ರೀ.
ಹಾಂ ಹ್ಞೂ ಜಾಸ್ತಿ ಉತ್ಪನ್ನ ಬರ್ತೈತಿ.
ಈಗ ಇನ್ನೂ ಒಂದು ನೀವು ಸೆಕೆಂಡ್ ಥರ್ಡ್ ಇದಕ್ಕೆ ಭೀ ಯೂಸ್ ಮಾಡೀರಿ, ಮೂರನೇ ಕೊಳೆಗೆ
ಹಾಂ ಹಾಂ, ಕೋಲ್ಡ್
ಮೂರನೇ ಕೊಳೆಗೆ.
ಮೂ
ಇದು ಇದು ಸೆಕೆ ಇದರಲ್ಲಿ ನಮ್ಮದು ರೀ ಸೆಕೆಂಡ್.
ಹಾಂ, ಎರಡನೇದು ಇದು ಸೆಕೆಂಡು, ಅದು ಥರ್ಡ್ ರೀ.
ಇದು ಎರಡನೇದು, ಅದು ಥರ್ಡ್.
ಹಾಂ ಸರ್,
ಥರ್ಡ್ಗೆ ಭೀ ನಾವು ನೋಡಿದೆವು ಸಾಕಷ್ಟು ಮರಿ ಸಂಖ್ಯೆ ಐತಿ.
ಹಾಂ ರೀ.
ಹೌದು ರೀ,
ಈಗ ನಿಮ್ಕಿಂತ ಮುಂಚೆ ಎರಡು ತಿಂಗಳಾಯ್ತು ಕಟಾವಾಗಿ ಹೋಗೋದು ಭೀ ಕಬ್ಬು ಐತೆ ನಿಮ್ಮ ಮಗ್ಗಲ್ಕೆ.
ಹೌದು. ಅದಕ್ಕಿಂತ ಇದು ಎರಡು ನಮ್ಗಿಂತ ಮೊದಲು ಎರಡು ತಿಂಗಳು ಏನೈತ್ರಲ್ಲ ಅದಕ್ಕಿಂತನೂ ಜಾಸ್ತಿ ಉದ್ದ ಐತ್ರಿ.
ಹಾಂ
ನಾವು ಕೆನಟನ್ ಯೂಸ್ ಮಾಡೋಣ.
ಹಾಂ,
ಎರಡು ತಿಂಗಳು ಮುಕ್ಕೋಟ್ ಕಡಿದಿದ್ದಕ್ಕೆ ನಮಗೆ ಕಡಿದಿದ್ದಕ್ಕ ಮೂರು ಎರಡು ತಿಂಗಳು ಡಿಫರೆನ್ಸ್ ಆದರೂ ಹೈಟ್ ಯಾವ್ದಾಗೈತಿ ನಂತರ ಕಡಿದ.
ಹ್ಞೂ, ಕೆನಟನ್ ಯಾವುದಕ್ಕೆ ಉಪಯೋಗ ಮಾಡಿದೇವಲ್ಲ ಅದು ಜಾಸ್ತಿ ಉದ್ದ ಐತ್ರಿ.
ಹಾಂ ರೀ, ಉದ್ದಾಗೈತಿ ರೀ.
ಹ್ಞೂ, ಕಲರ್ ಒಳಗೆ ನಾವು ಇದೇನು ಉಪಯೋಗ ಮಾಡಿದ್ರಲ್ಲ, ಯಾವ ಪ್ಲಾಟ್ಗೆ ಉಪಯೋಗ ಮಾಡಿದೇವಲ್ಲ ಅದು ಕಲರ್ದೊಳಗೆ ಹೈ ಐತ್ರಿ.
ಕಲರ್ ಒಳಗೆ ರೀ ಡಿಫರೆನ್ಸ್ ರೀ. ಹಾಂ ಹಾಂ ಕಲರ್
ಇದು ಕಲರ್ ನಿಮ್ಮದು ಕಂಟಿನ್ಯೂ ಉಳ್ಕೊಂಡು ಉಳಿತೈತಿ. ಇದು ನೀವು ಇದ್ರಾಗ ಅಬ್ಸರ್ವೇಷನ್ ಮಾಡಿರಿ.
ಹಾಂ,
ಒಮ್ಮೆ ಹೊಡೆದ ಕಿಶಿಂದೆ ನಾಲ್ಕು ದಿನ ಕಲರ್ ಗ್ರೀನ್ ಆತೈತಿ, ಮತ್ತು ಬೆಳಗಾತೈತಿ, ಹಿಂಗಿಲ್ಲ,
ಈ ಹಾಗೆ ಹಂಗೇನಾಗಿಲ್ಲ ರೀ.
ಹಾಂ ರೀ.
ಹಂಗೇನಾಗಿಲ್ಲ. ಈಗ ನೀರು ಹದಿನೈದು ದಿವ್ಸ ಹಾಸಿದ್ರು ಭೀ ಹದಿನೈದು ದಿವ್ಸ ಪೈಲೆ ಹಾಸಿರಿ, ಅಷ್ಟಾದ್ರೆ ಭೀ ಪೂರ್ತಿ ಈಗ ಗ್ರೀನರಿ ಐತಿ ಪ್ಲಾಟ್.
ಈಗ ಎರಡೆರಡು ತಿಂಗಳು
ಹೌದು ರೀ.
ಈಗ ಈ ರಿಸಲ್ಟ್ ನೋಡ್ಕಿಸಿಂದ ನೀವು ಖುಷಿ ಅದರಿ?
ಏ ಖುಷಿ ಐತ್ರಿ ಸರ್.
ಖುಷಿ ಆಗೈತಿ. ನೀವು ರೈತರಿಗೆ ಇದ್ರ ಬದಲ್ದಾಗ ಏನು ಹೇಳ್ತೀರಿ? ಶಾರ್ಟ್ನಾಗ ಹೇಳ್ರಿ.
ಶಾರ್ಟ್ನಾಗ ಹೇಳೋದಂದ್ರೆ ರೈತರು ಇದನ್ನ ಉಪಯೋಗ ಮಾಡಿದ್ರೆ,
ಹ್ಞೂ
ಹ್ಞೂ
ಈಗ ನಾವು ಸುಮ್ಮನೆ ಅದು ಇದು ಕೆಮಿಕಲ್ಸನ್ನು ಯೂಸ್ ಮಾಡೋ ಬದಲು ಇದು ಸಾವಯವ ಯೂಸ್ ಮಾಡಿದ್ರೆ,
ಸರ್ಕಾರ. ಹಾಂ ಹ್ಞೂ
ಹ್ಞೂ
ಆರ್ಗ್ಯಾನಿಕ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ಆ, ನೆಲದ ಫಲವತ್ತತೆನೂ ಹೆಚ್ಚಾಗುತ್ತೆ ರೀ,
ಹ್ಞೂ
ಹ್ಞೂ
ಮತ್ತು ಎರೆಹುಳನೂ ಹೆಚ್ಚಾಗುತ್ತೆ,
ಹ್ಞೂ
ಹ್ಞೂ
ಮತ್ತು ರೈತರಿಗೆ ಖರ್ಚು ಕಡಿಮೆ ಆಗುತ್ತೆ ರೀ.
ಹ್ಞೂ ರೈತರಿಗೆ ಖರ್ಚು ಕಡಿಮೆ ಆಗ್ಲತ್ತೈತಿ.
ಎಸ್ ಸರ್, ಎಸ್ ಸರ್. ಹಾಂ, ಉತ್ಪನ್ನಗಳು.
ಇದು ಸುರ್ವಿಗೆ ನಿಮಗೆ ಖರ್ಚು ಹೆಚ್ಚಿಗೆ ಅನ್ಸಲ್ತೈತಿ, ಬಟ್ ಯೂಸ್ ಮಾಡಿದ ಬಳಿಕ
ಹೌದು ಹೌದು
ಹ್ಞೂ
ಇದು ಖರ್ಚು ಕಮ್ಮಿ ಬರ್ಲತೈತಿ. ಇದು ನಿಮ್ಗೆ ಗೊತ್ತಾಗೈತಿ.
ಹೌದು.
ಹ್ಞೂ
ಇದು
ನಾವು ನಾ ಸೊಸೈಟಿಯಿಂದ ಬೇರೆ ಔಷಧಿ ತಂದು ಬಿಟ್ಟಿದ್ದೇವೆ ರೀ.
ಹ್ಞೂ
ಹಾಂ ರೀ,
ಅದು ಇದರಿಂದಕ್ಕೂ ಅದಕ್ಕೂ ವ್ಯತ್ಯಾಸ ಭಾಳ ಐತೆ ರೀ.
ಭಾಳ ವ್ಯತ್ಯಾಸ ಇದೆ
ಭಾಳ
ಭಾಳ ವ್ಯತ್ಯಾಸ.
ರೀ.
ವ್ಯತ್ಯಾಸ ಐತಿ, ಪ್ರೈಸ್ ಒಳಗೂ ಅಷ್ಟೇ ವ್ಯತ್ಯಾಸ ಐತೆ ರೀ.
ಎಸ್ ಸರ್, ನಮ್ಮ ಕಂಪ್ನಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟದಕ್ಕೆ ಸರ್ ವಿಶ್ವನಾಥ್ ಸರ್ಗೆ ತುಂಬ ತುಂಬ ಧನ್ಯವಾದಗಳು ಸರ್.
ಬರೋಬರ್. ನೀವು ಏನಿದು ಧನ್ಯವಾದ.